ಎಲ್ರಿಗೂ ನಮಸ್ಕಾರ. ನಾವು ಇವಾಗ ಬಂದಿರೋದು ಬೆಂಗಳೂರಿನ ಲಲಿತ್ ಅಶೋಕ್ ಹೋಟೆಲಲ್ಲಿ. ಏನಪ್ಪ ಇವನು ಇಂಟ್ರೋದಲ್ಲಿ ಯಾವ ವಿಡಿಯೋ ಹೋಟೆಲ್ ವಿಡಿಯೋ ತೋರ್ಸಕ್ಕೆ ಬಂದಿಲ್ಲ. ಬೆಂಗಳೂರಿನ ಅದ್ಭುತವಾದಂಥ ಒಂದು ಇವೆಂಟಿಗೆ ಬಂದಿದ್ದೀವಿ. ಅದೇನಂದರೆ GFX ಅಂತ ಇವೆಂಟು. ಏನು ಇವೆಂಟಿನ ವಿಶೇಷತೆಯನ್ನು ನೀವು ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ ಬನ್ನಿ.
ಈ ಇವೆಂಟ್ ಬೆಂಗಳೂರು ಒಳಗೆ ನಡೆಯಕತ್ತು ಭಾಳ ವರ್ಷ ಅದು. ನಮಗೆ ಇವೆಂಟಿನ ಎಂಟ್ರೆನ್ಸ್ಗೆ ಕಂಡಿದ್ದು ಲೈವ್ ಪೋರ್ಟ್ರೇಟ್ ಮಾಡೋ ಆರ್ಟಿಸ್ಟ್ ಮತ್ತು ಲೈವ್ ಸ್ಕಲ್ಪ್ಟಿಂಗ್ ಅಂದ್ರೆ ಲೈವ್ ಭಾವಚಿತ್ರ ಮಾಡೋದು ಮತ್ತು ಲೈವ್ ಮಣ್ಣಿನ ಕಲಾಕೃತಿ ಮಾಡೋದು. ಬೆಂಗಳೂರು ಮಂದಿಗೆ ಇಂಥ ಇವೆಂಟ್ ಎಲ್ಲ ಕಾಮನ್ ಇರ್ಬೋದು, ಆದ್ರೆ ನಮ್ಮ ಬಾಗಲಕೋಟೆ, ರಾಯಚೂರು, ಬೆಳಗಾವಿ, ಹುಬ್ಬಳ್ಳಿ ಹುಡುಗರು ಪಾರ್ಟಿಸಿಪೇಟ್ ಮಾಡಿದ್ದು ಮಾತ್ರ ಖುಷಿ ತಂದ ವಿಚಾರ.
GAFX, GAFX ಅಂದರೆ ಗೇಮಿಂಗು, ಆ್ಯನಿಮೇಷನು ಮತ್ತು ವಿಜುವಲ್ ಎಫೆಕ್ಟ್ ಸಂಬಂಧಪಟ್ಟಂಥ ಒಂದು ಇವೆಂಟ್ ಇದು. ಟೆಕ್ನಾಲಜಿನ ಇಟ್ಕೊಂಡು ಟ್ರೆಡಿಷನಲ್ ಪೇಂಟಿಂಗಿಂದ ಟೆಕ್ನಾಲಜಿವರೆಗೂ ನಾವು ಆರ್ಟಲ್ಲಿ ಏನೇನು ಮಾಡಿದ್ವಿ, ಗೇಮಿಂಗ್ಸಲ್ಲಿ ಏನೇನು ಟೆಕ್ನಾಲಜಿ ಬಂದಿದೆ ಅದನ್ನೆಲ್ಲ ತೋರ್ಸಕ್ಕಂಥ ಏನು ಟೆಕ್ನಾಲಜಿಗೆ ಸಂಬಂಧಪಟ್ಟ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಯಾವ ಸ್ಟಾಲಲ್ಲಿ ಏನೇನಿದೆ, ಏನು ಟೆಕ್ನಾಲಜಿನ ಬಳಸಿದಾರೆ ನೋಡ್ಕೊಂಬರೋಣ ಬನ್ನಿ.
This is a company called Movella Xsens Technology. ಇದು US based company. Most of the development and all in Netherlands. So India office is supporting India and South East Asia. So ಈಗ ಇವ್ರು ನೋಡಿದ್ರೆ full body motion capture system ಅಂತ ಹಾಕೊಂಡಿರ್ತಾರೆ. ಮೇಲೆ ಹೆಡ್ ಟು ಫುಟ್, ಮೇಲಿಂದ ಕೆಳಗೆ ಆಲ್ಮೋಸ್ಟ್ 17 ಸೆನ್ಸಸ್ ಫಿಕ್ಸ್ ಮಾಡಿದ್ವಿ ಬಾಡಿ ಒಳಗಡೆ. ಸೊ ಅವ್ರು ಏನೇನು ಆ್ಯಕ್ಷನ್ ಮಾಡ್ತಾರೋ ಎಲ್ಲ ಹಂಗೆ ಆಟೋಮೆಟಿಕಲಿ ಏನೋ ಟ್ರಾನ್ಸ್ಫರಿಂಗ್ ಇಂಟು ಅನಿಮೇಷನ್ ಕ್ಯಾರೆಕ್ಟರ್ ಥರ.
ಮುಂಚೆ ಏನಾಗಿತ್ತು, ಮ್ಯಾನ್ಯುವಲ್ ಆಗಿ ಎಲ್ಲ ಮಾಡ್ತಾ ಇದ್ರು ಅಲ್ವಾ? Game development, film making, live entertainment ಎಲ್ಲ ಅನಿಮೇಷನ್ ಥರ ಮಾಡಬೇಕಂದ್ರೆ ಮ್ಯಾನ್ಯುವಲ್ ಆಗಿ ಕೀ ಫ್ರೇಮ್ ಅನಿಮೇಷನ್ ಥರ ಮಾಡಿ ಅದು ತುಂಬ ಟೈಮ್ ತಗೊಳ್ತಾ ಇರ್ತಾರೆ. Months together, quarter, years together ಮಾಡುತ್ತೆ. ತುಂಬ ರಿಸೋರ್ಸಸ್ ಬೇಕಾಗುತ್ತೆ. ಜಾಸ್ತಿ of people has to sit and then do their work. One is expensive, ತುಂಬ ಕಾಸ್ಟ್ಲಿ ಆಗುತ್ತೆ, ಮತ್ತು ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ, plus manual lot of error ಬರ್ತಾ ಇರುತ್ತೆ. ಈಗ ಫುಲ್ಲಿ ಆಟೋಮೇಷನ್ ಆಗಿದೆ. If you look at this system, it is a sensor based system. This sensor wirelessly transmitting all the data. ಇಲ್ಲೊಂದು ರೌಟರ್ ಇದೆ, ರೌಟರ್ ಬರ್ತಾ ಇರುತ್ತೆ. ಈ ರೌಟರ್ ಸಾಫ್ಟ್ವೇರ್ಗೆ ಹೋಗ್ಬಿಟ್ಟು ಆ ಸಾಫ್ಟ್ವೇರ್ ಡೈರೆಕ್ಟ್ ಆಗಿ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದೀವಿ. ಇದು ನಮ್ಮದು ಎಕ್ಸೆನ್ಸ್ ಸಾಫ್ಟ್ವೇರ್ ಅಂತ. ಆ ಸಾಫ್ಟ್ವೇರ್ ಅಂತ ಎಪಿಕ್ಸ್ ಅನ್ರಿಯಲ್ ಗೇಮ್ ಇಂಜಿನ್ ಇದೆಯಲ್ಲ, ಅನ್ರಿಯಲ್ ಸಾಫ್ಟ್ವೇರ್ ಅಲ್ಲಿ ಲೈವ್ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ನೋಡಿ. ಅವ್ರು ಏನೇನೇ ಆಕ್ಷನ್ ಮಾಡ್ತಾರೋ ಹಂಗೆ ಲೈವ್ ಆಗಿ ಕಂಪ್ಲೀಟ್ ಬೇರೆ ಕ್ಯಾರೆಕ್ಟರ್ ಅಲ್ಲಿ ಬರ್ತದೆ. ಕ್ಯಾರೆಕ್ಟರ್ ಬೇರೆ ಬೇರೆ ಸ್ವಿಚ್ ಮಾಡ್ಬೋದು. ಸಂತೋಷ್, ಬೇರೆ ಸ್ವಿಚ್ ಮಾಡ್ತೀರಾ? ಅವ್ರು ನೋಡಿ, ಅವ್ರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಆಕ್ಷನು, ಆ ಕ್ಯಾರೆಕ್ಟರ್ ರನ್ ಆಗ್ತಾ ಇರುತ್ತೆ ಆಟೋಮೆಟಿಕ್ಲಿ. ಮತ್ತೆ ಇದೂ ಕ್ಯಾರೆಕ್ಟರ್ ಚೇಂಜ್ ಆಗ್ತಾ ಇರುತ್ತೆ. ಈಗ ನೀವು ಇವ್ರ ಆಕ್ಷನ್ ಹಂಗೆ ಟ್ರಾನ್ಸ್ಲೇಟ್ ಮಾಡಿ ಸ್ಪೈಡರ್ ಮ್ಯಾನ್ ಥರ ಮಾಡ್ಬೋದು, ಇಲ್ಲ ಮಿಸ್ಟರ್ ಬೀನ್ ಥರ ಮಾಡ್ಬೋದು. ನಮ್ಮೂರಲ್ಲಿ ಏನೇ ಒಂದು ಫೇಮಸ್ ಕ್ಯಾರೆಕ್ಟರ್ದನ್ನು ಅವ್ರನ್ನ ಹಂಗೆ ಫುಲ್ ಡಿಜಿಟಲ್ ಅವತಾರ್ ಥರ ಸ್ಕ್ಯಾನ್ ಮಾಡಿ ನಮ್ಮ ಓನ್ ಹೀರೋ ನಮ್ಮೂರಲ್ಲಿ ಯಾರು ಇದ್ರು ಅವ್ರ ಥರನೂ ಮಾಡ್ಕೋಬೋದು. ಸಪೋಸ್ ನಿಮ್ಮನ್ನ ಸ್ಕ್ಯಾನ್ ಮಾಡ್ಬಿಟ್ಟು ನಿಮ್ಮ ಅವತಾರ್ ಬರುತ್ತೆ. ಇವ್ರು ಏನೇನು ಡ್ಯಾನ್ಸ್ ಮಾಡ್ತಾರೋ, ಆ್ಯಕ್ಷನ್ ಮಾಡ್ತಾರೋ, ಜಂಪ್ ಮಾಡ್ತಾರೋ ಅದೆಲ್ಲ ಅವ್ರು ಮಾಡ್ತಾ ಇರ್ತಾರೆ ನೋಡಿ ಲೈವ್ ಆಗಿ. ಇದು ಲೈವ್ ಎಂಟರ್ಟೈನ್ಮೆಂಟ್ ಅಂತೀವಿ. ಇಲ್ಲಾಂದ್ರೆ ಗೇಮ್ ಡೆವಲಪ್ಮೆಂಟ್ ಮಾಡುವಾಗ ಅವ್ರು ಮಾಡೋ ಆ್ಯಕ್ಷನ್ ಎಲ್ಲ ಸ್ಟೋರ್ ಮಾಡಿಬಿಟ್ಟು ಪ್ರಾಸೆಸ್ ಮಾಡಿ ಮತ್ತೆ ಬೇರೆ ಕ್ಯಾರೆಕ್ಟರ್ಗೆ ಹಾಕ್ಬೋದು. So that whole film and game development can be very faster and you can just develop within few hours of data instead of traditionally. ಮುಂಚೆ ಏನು ಮಾಡ್ತಾ ಇದ್ರು, ಒನ್ ವೀಕು ಇಲ್ಲ ಒನ್ ಮಂತು ಆ ಥರ ಜಾಸ್ತಿ ಟೈಮ್ ತಗೊಳ್ತಾ ಇತ್ತು. ಈಗ they can just do it very quickly, efficiently, low ಕಾಸ್ಟಲ್ಲಿ, productivity.
ಎಲ್ಲರಿಗೂ ಆಗ್ಮೆಂಟೆಡ್ ರಿಯಾಲಿಟಿ, ವರ್ಚುವಲ್ ರಿಯಾಲಿಟಿ ಅಂದ್ರೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ I help you. So Amazon, Flipkart ಅಲ್ಲಿ ನೀವು ನೋಡ್ತಾ ಇರ್ಬೋದು, ಇವಾಗ ಏನಾದ್ರು ಒಂದು ಫ್ರೀಸರ್ ಇಲ್ಲ ವಾಷಿಂಗ್ ಮಿಷಿನ್ ಬೈ ಮಾಡ್ಬೇಕು ಅಂತಂದ್ರೆ ಜಸ್ಟ್ 2D image ನೋಡ್ತೀರಾ ಅಷ್ಟೇ ಅಲ್ವಾ? ಸೊ ನಮ್ ಕಂಪ್ನಿ ಏನ್ ಮಾಡುತ್ತೆ ಅಂದ್ರೆ ಅದು 3D object ನಾಗಿ ಕನ್ವರ್ಟ್ ಮಾಡುತ್ತೆ. 3D object ಆಗಿ ಕನ್ವರ್ಟ್ ಮಾಡಿ ನೀವು ರಿಯಲ್ ಲೈಫ್ ಅಲ್ಲಿ ಹೆಂಗಿರುತ್ತೆ, ಹೆಂಗ್ ಕಾಣುತ್ತೆ ಅನ್ನೋದನ್ನ ನಾವು ವರ್ಚುವಲ್ ರಿಯಾಲಿಟಿ ಅಂತೇವೆ. For example, you guys can quickly scan. ಯಾರ್ಯಾರ ಹತ್ರ ಫೋನ್ ಇದೆ ಅವರೆಲ್ಲ ಸ್ಕ್ಯಾನ್ ಮಾಡಿ. ಸೊ ಯಾರಾದ್ರೂ ಒಬ್ರು ಮಾಡಿ, ಯಾರ್ದು ಇಂಟರ್ನೆಟ್ ಫಾಸ್ಟ್ ಇದೆ. Or else even I can help you guys. So ಇದು ಬಂದು ನಮ್ದು ಬಜಾಜ್ದು. ಸೊ ಇದೇ ತರ ಸೇಮ್ ಎಕ್ಸಾಂಪಲ್ ನಿಮಗೆ Flipkart, Amazon, Pepper Fry ಅಲ್ಲೆಲ್ಲ ಬರುತ್ತೆ. ಸೊ ಇಲ್ಲಿ ಜಾಸ್ತಿ ಸ್ಪೇಸ್ ಇಲ್ಲ, ಸೊ ಹಂಗೆ ರ್ಯಾಂಡಮ್ ಆಗಿ ನಿಮಗೆ ಮಾಡ್ತಾ ಇದ್ದೀನಿ. ಸ್ಕ್ಯಾನ್ ಮಾಡಿದ ತಕ್ಷಣ ಆಕ್ಚುಲಿ ಇದು ರಿಯಲ್ ಸೈಜ್ ಅಲ್ಲಿ ನಿಮಗೆ ಬರುತ್ತೆ. ಬೈಕ್ ಹೆಂಗಿರುತ್ತೆ ನಿಮಗೆ ಅದೇ ತರ ಬರುತ್ತೆ. Because of ನಿಮ್ಗೆ ಅಲ್ಲೆಲ್ಲ ಇರೋದ್ರಿಂದ ಅದು ತುಂಬಾ ಸಣ್ಣ ಕಾಣ್ತಾ ಇದೆ. ಸೊ ನೀವು ಇದನ್ನ ರೊಟೇಟ್ ಮಾಡ್ಬೋದು. ಬೈಕ್ ತಗೊಳೋಕ್ಕಿಂತ ಮುಂಚೆ ಶೋರೂಮ್ಗೆ ಹೋಗ್ಬೇಕಂತ ನೆಸೆಸಿಟಿ ಇಲ್ಲ, ಹಿಂಗ್ ಮಾಡ್ಬೋದು. ಸೊ ನೀವು ಕಲರ್ನ ಚೇಂಜ್ ಮಾಡ್ಬೋದು, ಬ್ಲ್ಯಾಕ್ ಕಲರಿಗೆ ಚೇಂಜ್ ಮಾಡ್ಬೋದು, ರೆಡ್ ಕಲರಿಗೆ ಚೇಂಜ್ ಮಾಡ್ಬೋದು. ಸೊ ಇದನ್ನ ನಾವು ವರ್ಚುವಲ್ ರಿಯಾಲಿಟಿ ಅಂತೀವಿ. ಸೊ ನೀವು ಡ್ರಾ ಎಲ್ಲ ತಗೋಬೇಕು ಅಂತ ಅಂತಿದ್ರೆ ರೂಮಲ್ಲಿ ನಿಮಗೆ ಜಾಗ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಬೇಕಲ್ಲ. So by clicking this drawer open ಆಗುತ್ತೆ. ಸೊ ಬಾಕ್ಲೆಲ್ಲ ಕ್ಲೀನ್ ಆಗಿ ಕ್ಲೋಸ್ ಆಗುತ್ತಾ ಇಲ್ಲ ಅಂತಾನೂ ಕೂಡ ನೀವು ಚೆಕ್ ಮಾಡೋದು. ಇದು ವರ್ಚುವಲ್ ರಿಯಾಲಿಟಿ ಅಂತ. ಸೊ ನೀವು ಇವಾಗ ಶೂಸ್ ನ ಬೈ ಮಾಡ್ಬೇಕಂದ್ರೆ ರೀಸೆಂಟ್ ಆಗಿ ಐಫೋನ್ 15 ಲಾಂಚ್ ಆಯ್ತು, ನೋಡಿದ್ರಿ ಅಲ್ಲ? ಸೊ ಐಫೋನ್ 15 ನ ಜಸ್ಟ್ ಫೋಟೋ ಆಗಿ ತೋರಿಸಿಲ್ಲ ಅವರು. ಸೊ ಅದು ನಿಮ್ಗೆ ರೊಟೇಟ್ ಆಗುತ್ತೆ. ಐಫೋನ್ 15 ಒಳಗಡೆ ಪಾರ್ಟ್ಸ್ ಎಲ್ಲದನ್ನು ಡೀಟೈಲ್ ಆಗಿ ತೋರಿಸುತ್ತೆ. ಅಲ್ಲಿ ನೋಡ್ತಿರ್ಬೋದು ಶೂಸ್ ಈಗ ಬೆಂಡ್ ಆಗ್ತಿದೆ. ಇದು ಯಾವ್ದನ್ನು ರಿಯಲ್ ಆಗಿ ಮಾಡಿರೋದಲ್ಲ, ಯೂಸಿಂಗ್ ಆರ್ ಕ್ರಿಯೇಟರ್ ಅಪ್ಲಿಕೇಶನ್ ಇಂದ ನಾವು ಮಾಡಿರೋದು. ಸೊ ಇದು ಯಾವುದೇ ಇನ್ಸ್ಟಾಲ್ ಮಾಡೋದು ಏನೂ ಇಲ್ಲ. ಈ ವೆಬ್ ಅಪ್ಲಿಕೇಶನ್ಗೆ ಹೋದ್ರೆ ನೀವು ಎಲ್ಲದನ್ನು ಮಾಡ್ಬೋದು. ಸೊ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ 3 ಆಪ್ಷನ್ಸ್ ಇದೆ. ಅರ್ಥ ಆಗ್ತಿದೆಯಾ ಎಲ್ಲಾರ್ಗುನು? ಇಲ್ಲಾಂದ್ರೆ ನೀವು ಕೇಳಿ ನಾನು ಹೇಳ್ತೀನಿ ಮತ್ತೆ ಬೇಕಾದ್ರೆ. ಸೊ 3 ಆಪ್ಷನ್ ಇದೆ. ಈಗ ಅದನ್ನ ಮಾಡಕ್ಕೆ ನಮ್ಗೆ 3D models ಬೇಕಲ್ವಾ? 3D models ಎಲ್ಲಿ ಸಿಗತ್ತೆ? ನಿಮ್ಗೆ ಏನು ಗೊತ್ತಿಲ್ಲ 3D models, but ಅದು ನಮ್ಗೆ 3D models ಬೇಕು. ಒನ್ ಆಪ್ಷನ್ ಏನಂತ ಅಂದ್ರೆ ಬೈ ಯೂಸಿಂಗ್ ಯಾರ ಹತ್ರ ಐಫೋನ್ ಇದೆ ಅವರು ಇದನ್ನ ಜಸ್ಟ್ ವಿಡಿಯೋ ರೆಕಾರ್ಡ್ ಮಾಡಿದ್ರೆ, ನಮ್ಮ ಆಪ್ ಯೂಸ್ ಮಾಡ್ಕೊಂಡು ರೆಕಾರ್ಡ್ ಮಾಡಿದ್ರೆ you will get something like this. ನೋಡಿದ್ರಾ? ಈ ತರ ಬರತ್ತೆ 3D ಈ ತರ ಬರುತ್ತೆ ನೋಡಿ. ಈ ಆಬ್ಜೆಕ್ಟ್ ನಾವು ಮಾರ್ನಿಂಗ್ ಬಂದು ಸ್ಕ್ಯಾನ್ ಮಾಡಿರೋದು ಇದನ್ನ. ಸೊ ಸೇಮ್ ಥಿಂಗ್ ಈ ತರ ಅಲ್ಲಿ ಟೆಡಿ ಬೇರ್ ಇದೆ ಅಲ್ಲ, ಅದು ಟೆಡಿ ಬೇರು. ಸೊ ಇದು ಬಂದು ಈ ತರ. ಸೊ ಇದು 3D ನೀವು ಜಸ್ಟ್ ಸ್ಕ್ಯಾನ್ ಮಾಡೋದ್ರಿಂದ ನಿಮ್ಗೆ 3D ಬರುತ್ತೆ. ಸೊ ಇದು ಇದೇ ಸ್ಕ್ಯಾನ್ ಮಾಡ್ಬೇಕಂತಿಲ್ಲ, ನಿಮ್ಮನ್ನು ಸ್ಕ್ಯಾನ್ ಮಾಡ್ಬೋದು, ನಿಮ್ಮನ್ನು 3D ಆಗಿ ಕನ್ವರ್ಟ್ ಮಾಡ್ಬೋದು. ಆ 3D model ತಗೊಂಡು ನೀವು ಆ ತರ ಇನೋವೇಟಿವ್ ಆಗಿ ಏನಾದ್ರೂ ಸ್ಟೋರಿ ಹೇಳ್ಬೋದು. ಬರೀ ಆಬ್ಜೆಕ್ಟ್ ಇಟ್ಕೊಳೋದಲ್ಲ, ಏನಾದ್ರೂ ಸ್ಟೋರಿ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ಬೋದು. ಸೊ ಇವಾಗ ಫಿಲಮ್ ಅಲ್ಲೆಲ್ಲ ಅದು ಹೀರೋ ಇಂಟ್ರಡಕ್ಷನ್ ಕೊಡೋ ತರ ನಿಮ್ದನ್ನು ಕ್ರಿಯೇಟ್ ಮಾಡ್ಕೊಂಡು ನೀವು ಇಂಟ್ರಡಕ್ಷನ್ ಕೊಡ್ಬೋದು, ನಿಮ್ ಇನೋವೇಟಿವ್ ಬಿಟ್ಟಿದ್ದು. ಸೆಕೆಂಡ್ ಆಪ್ಷನ್ ಇಲ್ಲಿ ನೋಡ್ಬೋದು ನೀವು, ಟೆಕ್ಸ್ಟ್ ಟು ಇಮೇಜ್. ಜಸ್ಟ್ ಒಂದೇ ಒಂದು ಇಮೇಜ್ ಅಪ್ಲೋಡ್ ಮಾಡಿದ್ರೆ, ಈಗ ನಿಮ್ ಫೋಟೋ ಫುಲ್ ಅಪ್ಲೋಡ್ ಮಾಡಿದ್ರೆ ನಿಮ್ 3D ಬರುತ್ತೆ, ಸ್ಕ್ಯಾನ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆನಾ? ಅದು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ನಿಮ್ಮ ಹತ್ರ ಏನಾದ್ರೂ ಇಮೇಜ್ ಆಲ್ರೆಡಿ ನಿಮ್ಮ ಲೋಕಲ್ ಸ್ಟೋರೇಜ್ ಅಲ್ಲಿ ಇದ್ರೆ ಜಸ್ಟ್ ಒಂದ್ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿ 45 ಮಿನಿಟ್ಸ್ ಆದ್ಮೇಲೆ ನಿಮ್ಗೆ 3D ಸಿಗುತ್ತೆ. ಇಲ್ವಾ, ನಿಮ್ಮ ಹತ್ರ ಫೋಟೋ ಇಲ್ಲ, ಏನ್ ಬೇಕಾದ್ರೂ ಟೈಪ್ ಮಾಡಿ. For example tiger eating ice cream, ಆ ಫೋಟೋ ಎಲ್ಲಾದ್ರೂ ನಿಮ್ಗೆ ಗೂಗಲ್ ಅಲ್ಲಿ ಸಿಗುತ್ತಾ? ಸಿಗಲ್ಲ. ನೀವು ಇನೋವೇಟಿವ್ ಆಗಿ ಏನು ಬೇಕಾದ್ರೂ ಟೈಪ್ ಮಾಡ್ಬೋದು. Rice and sambar with pizza ಎಲ್ಲೂ ಇರಲ್ಲ ನಿಮ್ಗೆ, but you can even try that. I try tiger eating pizza, or else ನೀವೆಲ್ಲ ಬಂದು ಟ್ರೈ ಮಾಡ್ಬೋದು ಬೇಕಾದ್ರೆ.
So it will just take few seconds because of the internet. ಸ್ವಲ್ಪ ಲೇಟ್ ಆಗುತ್ತೆ. ಜನರಲ್ ಆಗಿ ಈಗ ನಾನು ನಿಮಗೆ 3D ಇದನ್ನ ತೋರ್ಸಿದ್ನಲ್ಲ, ಇದನ್ನ 3D artist ಮಾಡಕ್ಕೆ they will take minimum 3 to 4 days ಇದೇ ತರ ಮಾಡೋದಕ್ಕೆ. But using our app, it will just take 45 minutes to generate this model. So ಅಷ್ಟು ನಾವು ಟೈಮ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ.
So this is Stable Diffusion AI generative model. So this can create images using the input image, and it gives the output you like varied prompts. We can input varied prompts to give varied output. Suppose, for example, I am going to home and clicking the picture of her. One second. So I'm giving the prompt as woman detective, something like that.
ಈ GAFX event ನಾಳೆ ಒಂದಿನ ಬೆಂಗಳೂರೊಳಗೆ ಇರ್ತದ. ಆಸಕ್ತರು ಹೋಗಿ ಲೈವ್ ಆಗಿ ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅನ್ಕೊಂತೀವಿ. ಸೊ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಲೈಕು ಮತ್ತು ಶೇರ್ ಮಾಡಿದ್ರೆ ಇನ್ನೂ ನಮಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳು ಮಾಡೋಕೆ ನಮ್ಗೆ ಸ್ಫೂರ್ತಿ ತುಂಬ್ದಂಗೆ ಆಗ್ತದೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ.
I set myself on fire just to keep you warm. But in my head was so tired. But what have we become?